ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ, ಬ್ಲಡ್ಡು ಇದನ್ನು ಬೇಯಿಸ್ಕೊಂಡು ಎಲ್ಲ ನೀಟಾಗಿ ತೊಳೆದು ತೊಗೊಂಬಿಟ್ಟು ಬಂದಿದ್ದೀನಿ. ಇವಾಗ ಇದನ್ನು ಎಲ್ಲ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ತಾ ಇದ್ದೀನಿ. ಇದು ಬಂದು ಮೇಕೆ ಬ್ಲಡ್ಡು ಫ್ರೆಂಡ್ಸ್. ಇದು ತುಂಬಾ ಒಳ್ಳೆಯದು, ಹೆಲ್ತಿಗೂ ಅಷ್ಟೇ ತುಂಬಾ ಒಳ್ಳೆಯದು. ಮತ್ತು ಇದನ್ನು ಮಾಡೋ ವಿಧಾನದಲ್ಲಿ ನೀಟಾಗಿ ಮಾಡಿದರೆ ತುಂಬ ಟೇಸ್ಟಾಗಿ ಬರುತ್ತೆ. ನಾನು ಕೆಲವು ಟೈಮು ಫಸ್ಟೆಲ್ಲ ಒಂದೊಂದು ಟೈಮಲ್ಲಿ ಇದನ್ನು ಮೇಕೆ ಬ್ಲಡ್ ಫ್ರೈನ ತುಂಬ ಸಲ ಮಾಡಿದ್ದೀನಿ. ಆದರೆ ನನಗೆ ಆವಾಗ ಯಾವ ರೀತಿ ಮಾಡಬೇಕಂತ ಗೊತ್ತಿರಲಿಲ್ಲ. ನಾನೇನು ಮಾಡೀವಿ ಅಂದರೆ ಈ ಥರ ಬೇಯಿಸ್ಕೊಳ್ತಾ ಇರಲಿಲ್ಲ, ಡೈರೆಕ್ಟಾಗಿ ಹಾಗೇ ಬ್ಲಡ್ನ ಫ್ರೈ ಮಾಡಿದ್ದೆ. ಒಂದೆರಡು ಟೈಮೇನೋ ಹಾಗೆ ಮಾಡಿದ್ದೆ, ತಿನ್ನೋಕೆ ಆಗ್ತಾ ಇರಲಿಲ್ಲ, ತುಂಬಾ ಸ್ಮೆಲ್ ಬರ್ತಾಯಿತ್ತು. ಏನಕ್ಕೆ ಈ ರೀತಿ ಸ್ಮೆಲ್ ಬರುತ್ತೆ, ಎಲ್ಲ ಬ್ಲಡ್ಡು ಮೇಕೆ ಬ್ಲಡ್ ಎಲ್ಲ ಅಷ್ಟೊಂದು ಚೆನ್ನಾಗಿ ಮಾಡಿಕೊಂಡು ತಿಂತಾರಲ್ಲ, ಅಷ್ಟು ಇಷ್ಟಪಟ್ಟು ತಿಂತಾರಲ್ಲ, ನಾನೇನಕ್ಕೆ ಏನು ಪ್ರಾಬ್ಲಮ್, ಏನು ತಪ್ಪು ಮಾಡಿದೆ ಅಂತ ಅಂದ್ಬಿಟ್ಟು ನನಗೆ ಅನ್ನಿಸ್ತಾ ಇತ್ತು. ಆಮೇಲೆ ನಾನು ಒಂದು ವಿಡಿಯೋ ನೋಡಿ ಕಲ್ತ್ಕೊಂಡೆ. ಆವಾಗ ಅಲ್ಲಿ ಹೇಳ್ಕೊಟ್ಟಿರೋ ರೀತಿಲಿ ನಾನು ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು ಒಂದು ಟೈಮು. ಅದಕ್ಕೆ ಈ ಸಲಿನೂ ಅದೇ ರೀತಿ ಟ್ರೈ ಮಾಡ್ತಾಯಿದ್ದೀನಿ. ಏನಿಲ್ಲ, ಫಸ್ಟೆಲ್ಲ ಮೇಕೆ ಬ್ಲಡ್ನ ಬಿಸಿನೀರಲ್ಲಿ ಹಾಕಿ ಬೇಯಿಸ್ಕೊಂಡು ಅದನ್ನ ನೀಟಾಗಿ ಒಂದು 2-3 ಸಲ ವಾಶ್ ಮಾಡಬೇಕು. ಅದಾದಮೇಲೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿಕೊಂಡು ಅದನ್ನ ಎಣ್ಣೆ ಬಿಟ್ಟು ಫ್ರೈ ಮಾಡಿ, ಕರ್ಬೇವಿನ ಸೊಪ್ಪು ಹಾಕಿರೋ ಚೆನ್ನಾಗಿರುತ್ತೆ, ಕರ್ಬೇವಿನ ಸೊಪ್ಪು ಇರಲಿಲ್ಲ, ಅದಕ್ಕೆ ಸ್ಕಿಪ್ ಮಾಡಿದ್ದೀನಿ. ಆಮೇಲೆ ಕಟ್ ಮಾಡ್ಕೊಂಡಿರೋ ಮೇಕೆ ಬ್ಲಡ್ನ ಅದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಫುಲ್ಲು ನೀರಿನ ಅಂಶ ಎಲ್ಲ ಸೀತಾ ಬರಬೇಕು, ಆವಾಗ ಅದು ಸ್ಮೆಲ್ ಅನ್ನೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಇದಕ್ಕೆ ನಾನು ಸ್ವಲ್ಪ ಧನಿಯಾ ಮಸಾಲ, ಧನಿಯಾ ಪುಡಿ ಮತ್ತು ಸ್ವಲ್ಪ ಅಚ್ಕಾರದ ಪುಡಿ ಮತ್ತು ಸ್ವಲ್ಪ ಚಿಟಿಕೆಯಷ್ಟು ಅರಿಶಿಣನ ಸೇರಿಸಿದ್ದೀನಿ. ಮಸಾಲೆಗಳು ಸೇರಿಸ್ಬೇಕು. ನಾನು ಫಸ್ಟೆಲ್ಲ ಏನು ಮಿಸ್ಟೇಕ್ ಮಾಡ್ತಾಯಿದ್ದೆ ಅಂದರೆ ಯಾವುದೇ ರೀತಿ ಮಸಾಲೆನ ಸೇರಿಸ್ತಾ ಇರಲಿಲ್ಲ. ಬರೀ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಫ್ರೈ ಮಾಡಿಬಿಟ್ಟು ಸ್ವಲ್ಪ ತೆಂಗಿನ ತುರಿನ ಸೇರಿಸ್ತಾ ಇದ್ದೆ. ಈ ಸಲ ಮಸಾಲೆನ ಸೇರಿಸಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಸೈಡ್ ಬಂದರೆ.
ಕಾಫಿ ರೆಡಿ ಆಗ್ತಾ ಇದೆ. ಕಾಫಿ ಅಲ್ಲ, ಟೀ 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 ರೆಡಿ ಆಗ್ತಾ. ಏನು ಬೇಕು ಇವಳಿಗೆ? ಏನೇ ಬೇಕು ನಿನಗೆ? ಹಾಂ ಫ್ರೆಂಡ್ಸ್, ಇನ್ನೊಂದು ಏನಂದರೆ ನಮ್ಮ ಅಡುಗೆ ಮನೆಯಲ್ಲಿ ನಾನು ನೋಡಿ ಗೋಣಿ ಚೀಲ ಹಾಸಿದ್ದೀನಿ. ಇನ್ನೂ ಈ ಥರ ಗೋಣಿ ಚೀಲ ಹಾಸೋರು ಇದ್ದಾರಾ ನೀವು? ನಾನು ನೋಡಿ ಗೋಣಿ ಚೀಲ ಹಾಸಿದ್ದೀನಿ. ಇಲ್ಲೂ ನಮ್ಮ ಮನೇಲಿ ಗೋಣಿ ಚೀಲನೇ. ಆಮೇಲೆ ನೆಕ್ಸ್ಟು ನೋಡಿ ಇಲ್ಲೂ ಗೋಣಿ ಚೀಲನೇ ನೋಡಿ. ಬಾಗ್ಲಲ್ಲಿ ಮ್ಯಾಟೆಲ್ಲ ಹಾಕಿಲ್ಲ ನಾವು. ಮತ್ತು ನೋಡಿ ಇಲ್ಲೂ ಒಂದು ಗೋಣಿ ಚೀಲ. ನೆಕ್ಸ್ಟ್ ತಡೀರಿ ತೋರಿಸ್ತೀನಿ. ನೋಡಿ ಇಲ್ಲೂ ಒಂದು ಗೋಣಿ ಚೀಲ. ನಾವು ಗೋಣಿ ಚೀಲನೇ ಹಾಕಿರೋದು ಫ್ರೆಂಡ್ಸ್, ಮ್ಯಾಟೆಲ್ಲ ಹಾಕಿಲ್ಲ. ಏ ಉಕ್ಬೇಡ ಉಕ್ಬೇಡ ಉಕ್ಬೇಡ, ಮತ್ತೆ ಗ್ಯಾಸ್ ಸ್ಟವ್ ಕ್ಲೀನ್ ಮಾಡೋದಕ್ಕಾಗಲ್ಲ. ನೋಡಿ ನಮ್ಮ ಮನೇಲಿ ಈಗಲೂ ಗೋಣಿ ಚೀಲ ಯೂಸ್ ಮಾಡೋದು. ಈಗಲೂ ತುಂಬ ಜನ ಯೂಸ್ ಮಾಡ್ತಾರೆ ಏನೋ ಗೊತ್ತಿಲ್ಲ, ನಾನಂತೂ ನೋಡಿಲ್ಲ. ನಮ್ಮ ಮನೇಲಂತೂ ಗೋಣಿ ಚೀಲನೇ ಫ್ರೆಂಡ್ಸ್ ಯೂಸ್ ಮಾಡೋದು.
ಸಣ್ಣ ಫಸ್ಟು ಜಜ್ಜಿ ಬಿಡ್ಬೇಕು.
ಅದು ಪೇಪರ್ ಐತೆ, ಎರಡು ಹಾಕಿದೀಯಾ?
ಹ್ಞೂ.
ಪೇಪರ್ ಐತೆ ಅದ್ರೊಳಗೆ.
ಯಾವುದು?
ಫ್ರೆಂಡ್ಸ್, ಇದು ಬಂದು ಟ್ಯಾಬ್ಲೆಟ್ಸ್ ಏನಕ್ಕೆ ಜಜ್ತಾ ಇದ್ದಾರೆ ಅಂತ ಅಂದರೆ, ನಮ್ಮ ಯಜಮಾನ್ರು ಆಡುಗಳಿಗೆಲ್ಲ ಸ್ವಲ್ಪ ಶೀತ ಕೆಮ್ಮು ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಆ ಟ್ಯಾಬ್ಲೆಟ್ಸ್ ತೊಗೊಂಬಂದು ಅದನ್ನು ಜಜ್ತಾ ಇದ್ದಾರೆ. ಈಗ ಅದನ್ನು ಸಿರಂಜಲ್ಲಿ ಆಡುಗಳಿಗೆ ಹಾಕಬೇಕು.
ಹ್ಞೂ, ಬರ್ರಿ ಬರ್ರಿ ಬರ್ರಿ. ಯಾರು ಕೂಡ ಫಸ್ಟ್?
ಅವನಿಗೆ ಕೊಡು ಫಸ್ಟು. ನಾಲ್ಕು ಜನಕ್ಕೂ
ಮೂರು ಜನಕ್ಕೆ ಹಾಕಿರ್ತೀನಿ.
ಅದು ಸಣ್ಣದು ಇದು ಮಾಡ್ತದೆ.
ಅವಳಿಗವಾ?
ಹ್ಞೂ, ಸ್ವಲ್ಪ ಅದಕ್ಕೆ ಜಾಸ್ತಿ ಬೇಡ. ಹೆಂಗೆ ಗೊತ್ತಾ, ಇಲ್ಲಿ ನೀಟಾಗಿ ಕೆಳಗೆ ಚೆಲ್ದ ನಂಗೆ ಮೇಲೆ ಕುತ್ಕ.
ಇಟ್ಕ ಇಟ್ಕ.
ಕುಡ್ಕ ಕುಡ್ಕಂಡ ಬಾಯ್ ಬಿಡು.
ಕುಡ್ಕೊಂಡಿರ್ಬೇಕು ಹಿಂಗೆ ಬಾಯಿ ಫುಲ್ಲು ಇದಕ್ಕಾಕ್ಬಿಡು.
ಇವಳಂತೂ ಮೇಯ್ದು ಬಿಟ್ಬಿಟ್ಟ. ಏಯ್
ಫ್ರೆಂಡ್ಸ್, ಹಾಗೆಯೇ ಪ್ರತಿಯೊಂದು ಆಡುಗಳಿಗೂ 4 ಆಡುಗಳಿದ್ದಾವೆ. ಫಸ್ಟು 5 ಇದ್ದು ಒಂದು ಆಡನ್ನ ಬೇರೆಯವ್ರಿಗೆ ಕೊಟ್ಟು ಮಾರಾಕ್ತೋ. ಇವಾಗ 5 ಆಡು, ಸಾರಿ, ಈಗ 4 ಆಡುಗಳಿದ್ದಾವೆ. 4 ಆಡುಗಳಿಗೂ ಸಹ ಅದನ್ನು ಔಷಧಿನ ಹಾಕ್ತಾಯಿದ್ರು. ಕೆಮ್ಮು ಶೀತ ಮೇಯ್ತಾನೆ ಇರಲಿಲ್ಲ. ಮೇಯ ಕೊಡ್ಕೊಂಡೋದ್ರೆ ಅಲ್ಲೇ ಸುಮ್ಮನೆ ಮಲ್ಕೊಂಬಿಡವು. ಕೆಮ್ಮು ಶೀತ ಎಲ್ಲ ಜಾಸ್ತಿ ಆಗಿತ್ತು. ಆಮೇಲೆ ಸ್ವಲ್ಪ ಕಾಲಲ್ಲಿ ಕುಣ್ತಾ ಇದ್ದೋ, ಏನೋ ಕಾಯಿಲೆ ಅನಿಸುತ್ತೆ, ಊರೊಳಗೆಲ್ಲ ಕಾಯಿಲೆ ಬಂದಿದೆಯಂತೆ ಆಡುಗಳಿಗೆ. ಹಾಗಾಗಿ ಇದು ಸಣ್ಣ ಮರಿ ನಮ್ಮನೆಯವ್ರನ್ನ ಆಟ ಆಡಿಸ್ತಾ ಇತ್ತು, ಸಿಗ್ತಾನೆ ಇರಲಿಲ್ಲ. ಅದಕ್ಕೂ ಸ್ವಲ್ಪ ಶೀತ ಕೆಮ್ಮು ಆಗಿದೆ, ಅದಕ್ಕೂ ಸ್ವಲ್ಪ ಹಾಕೋಣ ಅಂತ ಅಂದ್ಬಿಟ್ಟು ಅವರು ಓಡಿಸಾಡ್ತಾ ಇದ್ರು. ಫೈನಲಿ ಕೈಗೆ ಸಿಕ್ತು. ಅದಂತೂ ಕೈಗೆ ಸಿಗಲ್ಲ, ಓಡ್ತದೆ. ಆಮೇಲೆ ಪ್ರತಿಯೊಂದು ಎಲ್ಲವಕ್ಕೂ ಹಾಕ್ತೋ, ಯಾಕೆ ಬೇಕು ಆಮೇಲೆ ಅಂತ ಅಂದ್ಬಿಟ್ಟು. ಆಮೇಲೆ ಎಲ್ಲಿ ಹೊಡ್ಕೊಂಡು ಹೋದ್ರೂ ಅಲ್ಲೇ ಒಂದು 4 ಡೇಸ್ 5 ಡೇಸಿಂದ ಸುಮ್ಮನೆ ಮಲ್ಕೊಳ್ಳೋವು, ಗೊತ್ತೇ ಇರಲಿಲ್ಲ ಕಾಯಿಲೆ ಬಂದಿದೆ ಆಡುಗಳಿಗೆ ಅಂತ. ಆಮೇಲೆ ನಮ್ಮ ಅತ್ತೆ ಹೇಳಿದರು ಊರೊಳಗೆಲ್ಲ ಆಡುಗಳಿಗೆ ಕಾಯಿಲೆ ಬಂದಿದೆ ಅಂತ ಅಂದ್ಬಿಟ್ಟು. ಸರಿ ಹೋಗ್ಲಿ ಅಂತ ಅಂದ್ಬಿಟ್ಟು ಇವಾಗ ನಾವು ಸಹ ಎಲ್ಲವಕ್ಕೂ ಟ್ಯಾಬ್ಲೆಟ್ಸ್ ಹಾಕ್ತೋ. ಫ್ರೆಂಡ್ಸ್, ಹಾಗೆಯೇ ನಾನು ಒಂದೆರಡು ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ದೆ ಅಂತ ಅಂದ್ಬಿಟ್ಟು ನಾನು ಹೇಳಿದ್ದೆ ನನ್ನ ಲಾಗ್ಸಲ್ಲಿ, ಅದು ಬಂದಿದೆ ನೋಡಿ. ನಾನೊಂದು ಸೆಲ್ಫಿ ಸ್ಟಿಕ್ ಆರ್ಡ್ರ್ ಮಾಡಿದ್ದೆ, ನನ್ನ ಹತ್ರ ಸೆಲ್ಫಿ ಸ್ಟಿಕ್ ಇರಲಿಲ್ಲ, ಟ್ರೈಪ್ಯಾಡ್ ಮಾತ್ರ ಇದ್ದಿದ್ದು, ಸೆಲ್ಫಿ ಸ್ಟಿಕ್ ಇರಲಿಲ್ಲ. ಹಾಗಾಗಿ ಸೆಲ್ಫಿ ಸ್ಟಿಕ್ ಒಂದು ಆರ್ಡ್ರ್ ಮಾಡಿದ್ದೆ. ಅದರಲ್ಲಿ ಒಂದು ಏನೋ ಒಂದು ನೋಡಿ, ಒಂದು ಕಾರ್ಡ್ ಬಂದಿದೆ, ಏನೋ ಗಿಫ್ಟ್ ಕಾರ್ಡ್ ಅಂತ. ಏನಿದು ಸ್ಕ್ಯಾಮ ಏನೋ ಒಂದು ಗೊತ್ತಿಲ್ಲ. ನೋಡಿ ಏನಂತ ಗೊತ್ತಿಲ್ಲ. ಅದಕ್ಕೆ ಮತ್ತು ಇನ್ನೊಂದು ಇಲ್ಲಿ ನೋಡಿ, ಕಿಚನ್ ವಾಲ್ಪೇಪರ್ ಇದು. ಇದೊಂದು ಬೇಕಾಗಿತ್ತು ನನಗೆ, ಇದೊಂದು ಆರ್ಡ್ರ್ ಮಾಡಿದ್ದೀನಿ. ಇದನ್ನು ಫಸ್ಟ್ ಓಪನ್ ಮಾಡಿ ನೋಡ್ತೀನಿ, ನೋಡೋಣ ಯಾವ ರೀತಿ ಬಂದಿದೆ ಅಂತ. ನಮ್ಮ ಗೊಂಬೆಗಂತೂ ಅವಳಿಗೆ ಇಲ್ಲೇ ಜಾಗ.
3 ಪೀಸ್ ಏನೋ ಬಂದಿದೆ ಫ್ರೆಂಡ್ಸ್. ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಇಷ್ಟ ಆಯಿತು ನನಗಂತೂ. ಚೆನ್ನಾಗಿದೆ. ಅಂದರೆ ಕ್ವಾಲಿಟಿ ಯಾವ ರೀತಿ ಬರುತ್ತೆ ಅಂತ ಗೊತ್ತಿಲ್ಲ ಮಾತ್ರ. ಇದು 2 ವರ್ಷ ಆಯಿತು ಫ್ರೆಂಡ್ಸ್, ನಾನು ಸೆಲ್ಫಿ ಸ್ಟಿಕ್ನೇ ತಗೊಂಡಿರಲಿಲ್ಲ 2 ವರ್ಷ ಆದ್ರೂ. ಇವಾಗ ಒಂದು ಚಿಕ್ಕ ಅಂದರೆ ಚಿಕ್ಕ ಅಮೌಂಟಲ್ಲಿ ತೊಗೊಂಡಿದ್ದೀನಿ. ಇದು ಎಷ್ಟು ದಿನ ಬಾಳಿಕೆ ಬರುತ್ತೆ ಅಂತ ಗೊತ್ತಿಲ್ಲ. ನನಗಂತೂ ಇವು ಕೆಳಗಡೆ ಇವಿದ್ದಾವಲ್ಲ ಸ್ಟ್ಯಾಂಡ್ಗಳು, ಇವೇನು ಅಷ್ಟು ಬಾಳಿಕೆ ಬರೋದಿಲ್ಲ ನನ್ನ ಜೊತೆ ಅಂತ ಅಂದ್ಬಿಟ್ಟು ಅನ್ನಿಸ್ತಾ ಇದೆ. ಯಾಕೆಂದರೆ ಇದು ಜಾಸ್ತಿ ಕ್ವಾಲಿಟಿ ಇಲ್ಲ ಇದು. ನೋಡೋಣ, ಬಂದಷ್ಟು ದಿನ ಬಾಳಿಕೆ ಮಾಡ್ತೀನಿ. ನನ್ನ ಹತ್ರ ಟ್ರೈಪ್ಯಾಡ್ ಒಂದೇ ಇದ್ದಿದ್ದು, ಅದರಲ್ಲೇ ನಾನು ವ್ಲಾಗ್ಸು ಮತ್ತು ಎಲ್ಲ ಪ್ರತಿಯೊಂದು ವಿಡಿಯೋ ಎಲ್ಲ ಅದರಲ್ಲೇ ಶೂಟ್ ಮಾಡಿವೆ. ಸೆಲ್ಫಿ ಸ್ಟಿಕ್ ಯೂಸ್ ಮಾಡ್ತಾ ಇರಲಿಲ್ಲ. ಇವಾಗ ತೊಗೋಬೇಕಂತ ಅನ್ನಿಸ್ತು, ಅದಕ್ಕೆ ತೊಗೊಂಡಿದ್ದೀನಿ. ನೋಡೋಣ ಇದು ಎಷ್ಟು ದಿನ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ಹಾಗೇನೆ ಹಸ್ಬೆಂಡು ತಿಂಡಿ ತಿಂದು ಹೋದರು ಕೆಲಸಕ್ಕೆ, ನಾನೇನು ತಿಂಡಿ ತಿಂದಿಲ್ಲ. ನಮ್ಮನೆಯವರು ಗಾಡಿ ಇಲ್ಲೇ ಬಿಟ್ಟೋಗಿದ್ದಾರೆ, ಬೇರೆ ಗಾಡಿ ತಗೊಂಡೋಗಿದ್ದಾರೆ ಬೇರೆಯವ್ರದ್ದು. ನಮ್ಮ ಕೋಳಿಗಳಿಗೆ ಮೇವು ಹಾಕಿದ್ರು ಅವು ಒಳಗಡೆನೆ ಬರಬೇಕು. ಮತ್ತು ನಮ್ಮ ಆಡುಗಳು ಮಲಗಿದ್ದಾರೆ. ಬೆಳಗ್ಗೆ ತಾನೇ ಅವ್ರಿಗೆ ಒಂದು ಸಿರಂಜಲ್ಲಿ ಔಷಧಿ ಹಾಕಿದ್ದು, ಅವ್ರಿಗೆ ಕೆಮ್ಮು ಶೀತ ಜಾಸ್ತಿ ಆಗಿಬಿಟ್ಟಿದೆ. ಮತ್ತು ಕುಣ್ತಾರೆ. ಈಗ ಆಡಿಗೆಲ್ಲ ಕಾಯಿಲೆಗಳು ಬಂದಿದ್ದಾವಂತೆ. ಅದರಿಂದ ಮೆಡಿಕಲಲ್ಲಿ ಟ್ಯಾಬ್ಲೆಟ್ಸ್ ತೊಗೊಂಬಂದು ಟ್ಯಾಬ್ಲೆಟ್ಸ್ ಹಾಕಿದ್ದಾರೆ. ಒಂದೆರಡು ಸೋಗೆ ಇದ್ದಾವಂತ ಸೋಗೆ ಹಾಕಿದರು, ಸ್ವಲ್ಪ ತಿಂದ್ಬಿಟ್ಟು ಹಾಗೆ ಮಲಗಿದ್ದಾರೆ. ನಾನಿವಾಗ ತಿಂಡಿ ತಿನ್ನಬೇಕು. ಇವತ್ತು ಬೆಳಗ್ಗೆ ಮುದ್ದೆ ಮಾಡಿದ್ದೀನಿ, 2 ಮುದ್ದೆ ಮಾಡಿದ್ದೆ. ಹಸ್ಬೆಂಡ್ಗೆ ಇಲ್ಲೊಂದು ಮುದ್ದೆ ಹಾಕ್ಕೊಟ್ಟೆ, ಮತ್ತು ಅಲ್ಲಿ ಅಂಗಡಿಗೆ ಒಂದು ಮುದ್ದೆ ಹಾಕ್ಕೊಟ್ಟು ಕಳಿಸಿದ್ದೀನಿ ಅವ್ರ ಬಾಕ್ಸಿಗೆ.
ಇವಾಗ ನಾನು ರೈಸ್ ಇದೆ, ರೈಸ್ನ ತಿಂತೀನಿ. ಬೆಳ್ಳುಳ್ಳಿ ರೈಸ್ ತಿನ್ನೋದಕ್ಕೆ ಸ್ವಲ್ಪ ಇಷ್ಟ ಆಗಲ್ಲ. ಚಪಾತಿ ಹಿಟ್ಟಿತ್ತು, ಚಪಾತಿ ಮಾಡ್ಕೋಬೇಕಾಯಿತು. ಆದರೆ ಟೈಮ್ ಆಗಿದೆ ಅಲ್ಲೇ ಎಷ್ಟು ಟೈಮು 9:30 ಹತ್ತತ್ರ ಆಗಿದೆ. ಟ್ಯಾಬ್ಲೆಟ್ಸ್ ತೊಗೋಬೇಕು, ಅದಕ್ಕೆ ಸ್ವಲ್ಪ ರೈಸ್ ತಿಂದು ಟ್ಯಾಬ್ಲೆಟ್ಸ್ ತೊಗೊಳ್ತೀನಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಕರೆಂಟ್ ಹೋಗಿದೆ. ಹುಲ್ಲು ತಿಂದಿಲ್ಲ ನೀನು? ಹುಲ್ಲು ತಿಂದಿಲ್ಲ ನೀನು? ಫ್ರೆಂಡ್ಸ್, ಏನಾಯಿತು ಅಂತ ಗೊತ್ತಿಲ್ಲ ನಮ್ಮ ಹಸುಗೆ. ಬೆಳಗ್ಗೆಯಿಂದ ಈ ಥರ ನೋಡಿ ನೊರೆ ನೊರೆ ಥರ ಸುರಿಸ್ತಾ ಇದೆ. ಏನಾಗಿದೆ ಅಂತ ಗೊತ್ತಿಲ್ಲ ನೋಡಿ. ಅಲ್ಲೆಲ್ಲ ಕೆಳಗೆಲ್ಲ ಸುರಿಸಿದ್ದಾಳೆ. ಅಲ್ಲಿ ಮೇಯೋದಿಕ್ಕೆ ಕಟ್ಟಿದ್ದೆ, ಅಲ್ಲೂ ಇದೇ ಥರ ಸುರಿಸ್ತಾ ಇದ್ಲು, ಮತ್ತು ಮೇಯ್ತಾ ಇರಲಿಲ್ಲ. ಅದಕ್ಕೆ ಏನು ಮಾಡಿದೆ, ಇಟ್ಕೊಂಬಂದು ಇಲ್ಲೇ ಮನೆ ಹತ್ರ ಕಟ್ಟಾಕಿದ್ದೀನಿ. ಬೆಳಗ್ಗೆಯಿಂದ ಇದೇ ರೀತಿ ಸುರಿಸ್ತಾ ಇದೆ, ಏನಾಗಿದೆ ಅಂತ ಮಾತ್ರ ಗೊತ್ತಿಲ್ಲ. ಬಾಯಲ್ಲೆಲ್ಲ ನೊರೆ ನೊರೆ ಥರ ನೋಡಿ, ಇಲ್ಲೆಲ್ಲ ಕೆಳಗೆಲ್ಲ ಇದು ಮಾಡ್ತಿದ್ದಾಳೆ. ಏನು ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಿಲ್ಲ. ಹುಷಾರಿಲ್ಲ ನಿನಗೆ? ಹಾಂ, ಎಲ್ಲ ಬಾಯ್ ಬಾಯ್. ಹುಷಾರಿಲ್ಲ, ಏನು ಮಾಡೋದು? ಡಾಕ್ಟ್ರಿಗೆ ತೋರ್ಸೋದ ಏನು ಅಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಯಾರಿಗಾರು ಸೊಲ್ಯೂಷನ್ ಗೊತ್ತಿದ್ರೆ ತಿಳಿಸಿ. ಬಾಯ್ಲಿ ನೋಡಿ, ಹುಲ್ಲು ಹಾಕಿದ್ದೀನಿ, ಹುಲ್ಲು ತಿಂದಿಲ್ಲ ನೋಡಿ. ಆ ರೀತಿ ಮೊದಲೆಲ್ಲ ಬಾಯಲ್ಲಿ ನೊರೆ ನೊರೆ ಥರ ಸುರಿಸ್ತಾವಳೆ. ಬೆಳಗ್ಗೆಯಿಂದ ಈ ರೀತಿ ಆಗಿರೋದು ನೋಡಿ. ಇವತ್ತು ನೋಡ್ಬಿಟ್ಟು ನಾಳೆಗೆ ಡಾಕ್ಟ್ರಿಗೆ ತೋರಿಸ್ಬೇಕು. ನಾಳೆಗೆ ಇವತ್ತು ಕಡಿಮೆ ಆಗುತ್ತೆ ಅಂತ ಅಂದ್ಕೊಂಡು ಬೆಳಗ್ಗೆಯಿಂದ ಆ ರೀತಿ ಸುರಿಸ್ತಾ ಇರೋದು. ಕಡಿಮೆ ಆಗುತ್ತೆ ಏನೋ ಮೇವು ಮೆಲ್ಕಾಕಕ್ಕೆ ಹೋಗಿ ಆ ರೀತಿ ಸುರಿಸ್ತಾ ಇದೆ ಅಂತ ಅಂದ್ಕೊಂಡು, ಆದರೆ ಬಟ್ ನೋಡಿದರೆ ಫುಲ್ಲು ಜಾಸ್ತಿ ಆಗಿಬಿಟ್ಟಿದೆ. ಮೇಯ್ತಾನೂ ಇಲ್ಲ, ನೀರು ಸಹ ಕುಡಿತಾ ಇಲ್ಲ. ಮೇಯವ ನೀರು ಕುಡಿ ನೋಡಿ, ಅವಳಿಗೆ ನೀರು ಕುಡಿಯೋಕ್ಕಾಗ್ತಾ ಇಲ್ಲ ನೋಡಿ. ಅದರೊಳಗೂ ನೊರೆ ನೊರೆ ಥರ ಸುರಿಸಿಳು, ಬಾಯೇ ಬಿಡ್ತಾ ಇಲ್ಲ. ಏನಾಗಿದೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಏನಾಗಿದವ? ನೀರು ಕುಡಿ, ಬೆಳಗ್ಗೆಯಿಂದ ನೀರೇ ಕುಡ್ದಿಲ್ಲ ನೀನು. ನೀರು ಕುಡಿ, ನೀರು ಕುಡಿ, ಕುಡಿ ನೀರು. ಅವಳಿಗೆ ಬಾಯಿ ಬಹುಶಃ ನೋವಾಗಿರ್ಬೇಕಂತ ಅನಿಸುತ್ತೆ ನೋಡಿ, ಬಾಯೇ ಬಿಡೋದಕ್ಕೆ ಆಗ್ತಾ ಇಲ್ಲ. ಬಾಯಾರಿಕೆ ಆಗಿದೆ. ಈಗಂತೂ ಬಿಸಿಲೇನು ಹುಸಿ ಬಿಸಿಲು ಹೊಡಿಯಲ್ಲ, ರಣ ಬಿಸಿಲು ಹೊಡೆಯುತ್ತೆ. ಅದರೊಳಗೆ ಬಾಯಿ ಅನ್ನೋಕ್ಕಾಗ್ತಾ ಇಲ್ಲ ಅನಿಸುತ್ತೆ. ನಾಳೆಗೊಂದು ಇಂಜೆಕ್ಷನ್ನಾದ್ರು ಮಾಡಿಸ್ಬೇಕು.
ಫ್ರೆಂಡ್ಸ್, ಇವಾಗ ತಾನೇ ಪೂಜೆ ಎಲ್ಲ ಆಯಿತು. ಪೂಜೆ ಮಾಡಿದೆ. ಟೈಮು 6 ಗಂಟೆ ಆಗೈತೆ ಸಂಜೆ. ಇವಾಗ ನಮ್ಮ ಆಡುಗಳಿಗೆ ಸಿಹಿ ತಿಂಡಿ ತಿನ್ಸೋಣ ಅಂತ ಅಂದ್ಬಿಟ್ಟು ತೊಗೊಂಡೋಗ್ತಾ ಇದ್ದೀನಿ. ನಮ್ಮ ಆಡುಗಳಿಗೆಲ್ಲ ಸ್ವಲ್ಪ ಹುಷಾರಿಲ್ಲ, ತಿಂತವೋ ಏನೋ ಗೊತ್ತಿಲ್ಲ, ನೋಡೋಣ. ಹಾಯ್. ಲೇ ಲೇ ಲೇ, ಕಾಲು ತೆಗಿಲ್ಲ, ಅವನು ತಿನ್ಲಿ. ತಿಂತಾ ಇದ್ದಾರೆ, ಪರವಾಗಿಲ್ಲ. ಬೆಳಗ್ಗೆ ತಾನೇ ನಮ್ಮ ಯಜಮಾನ್ರು ಟ್ಯಾಬ್ಲೆಟ್ಸ್ಗಳು ಸಿರಂಜಲ್ಲಿ ನೀರಲ್ಲಿ ನೆನೆಸ್ಬಿಟ್ಟು ಸಿರಂಜಲ್ಲಿ ಹಾಕಿದ್ರು. ಪರವಾಗಿಲ್ಲ ಸ್ವಲ್ಪ. ನಿನ್ನೆ ಮೊನ್ನೆ ಎಲ್ಲ ಮೇಯ್ದೇ ಇರಲಿಲ್ಲ. ಈಗಲೇ ನಮ್ಮ ಹಸಿ ಹುಷಾರಿಲ್ಲ, ಅದಕ್ಕೆ ನಾಳೆ ಡಾಕ್ಟ್ರು ಕರ್ಕೊಂಬರ್ಬೇಕು. ಬಾಯಲ್ಲೆಲ್ಲ ನೊರೆ ನೊರೆ ಥರ ಸುರಿಸ್ತಾ ಇದೆ ನೋಡಿ. ಮೇದೆ ಎಲ್ಲ ಇವತ್ತು ಒಂದು ಕಡ್ಡಿ ಹುಲ್ಲು ಸಹ ಬಾಯಿಗೆ ಹಾಕಿಲ್ಲ, ಒಂದು ತೊಟ್ಟು ನೀರನ್ನೂ ಸಹ ಕುಡ್ದಿಲ್ಲ ನೋಡಿ. ಮನುಷ್ಯರಾದರೆ ನಾವು ಬಾಯಿ ಬಿಟ್ಟು ಹೇಳ್ಕತ್ತೀವಿ ನಮಗೆ ಆ ನೋವು ಈ ನೋವು ಅಂತ. ಮೂಕ ಪ್ರಾಣಿಗಳು ಸುಮ್ಮನೆ ಮೇವು ಬಿಟ್ಬಿಟ್ಟು ಸುಮ್ಮನೆ ಆಯ್ತಾರೆ. ನೋಡಿ, ನನ್ನೇ ನೋಡ್ತಾ ಇದ್ದ ಪಾಪ. ಅದಕ್ಕೆ ಏನು ನೋವು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಏನೋ ಜೆರ್ಸಿನ ಗೆರ್ಸಿನ ಏನೋ ಆಗುತ್ತಂತಲ್ಲ, ಅದು ಆಗಿದೆಯಂತೆ. ನಮ್ಮನೆಯವರು ಯಾರನ್ನೋ ವಿಚಾರಿಸಿದ್ರು, ಬಾಯಲ್ಲೆಲ್ಲ ನೊರೆ ಬರ್ತಿದೆಯಲ್ಲ ಏನಕ್ಕೆ ಅಂತ ಅಂದ್ಬಿಟ್ಟು. ಅದಕ್ಕೆ ಏನು ಗೆರ್ಸಿ ಏನೋ ಆಗಿದೆಯಂತೆ, ಅದಕ್ಕೆ ಇಂಜೆಕ್ಷನ್ ಮಾಡಿಸ್ಬೇಕು. ಮತ್ತು ಪಚ್ಚ ಬಾಳೆಹಣ್ಣು ಮತ್ತು ಕಲ್ಲಂಗಡಿ ಹಣ್ಣು ಮತ್ತು ಪಚ್ಚ ಕರ್ಪೂರ ಇದನ್ನು ತಿನ್ನಿಸ್ಬೇಕಂತೆ, ಹಂಗೆ ಅಂದಿದ್ರಂತೆ. ನೈಟ್ ತೊಗೊಂಬರ್ತೀನಿ ಬಾಳೆಹಣ್ಣು ಅಂತ ಹೇಳಿದ್ದಾರೆ. ಮರ ಮುರಿದಾಕ್ತೀರ ನೋಡಿ. ನಾವು ಮನುಷ್ಯರಾದರೆ ಒಂದು ಹೊಟ್ಟೆ ನೋವಾದ್ರೂ ಒಂದು ತಲೆನೋವಾದ್ರೂ ನಮಗೆ ತಲೆನೋವು ಹೊಟ್ಟೆ ನೋವು ಅಂತ ಬಾಯಿ ಬಿಟ್ಟು ಹೇಳ್ತೀವಿ. ಅವ್ರು ನೋಡಿ ಸುಮ್ಮನೆ ಕಣ್ಣೀರು ಬರುತ್ತೆ ಕಣ್ಣಲ್ಲಿ ಅಷ್ಟೇ. ಅವಾಗ ಸುಮ್ಮನೆ ನಿಂತ್ಕೊಳ್ತವೆ, ಬಾಯಿ ಬಿಟ್ಟು ಹೇಳಲ್ಲ. ನಾವು ಅರ್ಥ ಮಾಡ್ಕೋಬೇಕಷ್ಟೆ. ಬೆಳಗ್ಗೆಯಿಂದ ಒಂದು ಕಡ್ಡಿ ಹುಲ್ಲು ತಿಂದಿಲ್ಲ ಫ್ರೆಂಡ್ಸ್, ಒಂದು ಕಡ್ಡಿ ಹುಲ್ಲು ತಿಂದಿಲ್ಲ, ಒಂದು ತೊಟ್ಟು ನೀರು ಕುಡ್ದಿಲ್ಲ. ಏನಿಲ್ಲ ಅಂದ್ರೂ ಅದು ಮೇವು ಬಿಟ್ರು ನೀರು ಬಿಡ್ತಾ ಇರಲಿಲ್ಲ ಅದು. ಟ್ಯಾಂಕಿ ಹತ್ರ ಇಟ್ಕೊಂಬಂದರೆ ಒಂದು ಕಾಲು ಟ್ಯಾಂಕಿ ಆದರೂ ನೀರು ಕುಡ್ಕೊಳ್ಳೋದು. ನೀರು ಇಲ್ಲ, ಏನೂ ಇಲ್ಲ, ಹಂಗಾಗೈತೆ ಪರಿಸ್ಥಿತಿ. ಹಾಗೆಯೇ ಸಂಜೆಗೆ ಅಡುಗೆ ಬಂದು ಚಪಾತಿ ಮಾಡಬೇಕು ಫ್ರೆಂಡ್ಸ್. ಚಪಾತಿ ಹಿಟ್ಟು ಮಿದ್ದಿಟ್ಟಿದ್ದೀನಿ, ಚಪಾತಿ ಮಾಡಬೇಕು. ಸಾಂಬಾರಿದೆ ಸ್ವಲ್ಪ, ಅದಕ್ಕೇ ಚಪಾತಿ ಮಾಡ್ತೀನಿ. ರೈಸು ಇದೆ ಸ್ವಲ್ಪ, ಬೆಳಗ್ಗೆನೇ ಮುದ್ದೆ ರೈಸು ಮಾಡಿದ್ನಲ್ಲ, ರೈಸು ಸಹ ಇದೆ. ಅದಕ್ಕೆ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಹಾಗೆಯೇ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you friends.